ಈ ದಿನ PARAKH RS 2024 ಇದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಪರಾಖ್ ಅನ್ನುವಂಥದ್ದು ಒಂದು ಅಬ್ರಿವೇಷನ್, ಸಂಕ್ಷಿಪ್ತ ರೂಪ. PARAKH ಅಂತ ಹೇಳಿದ್ರೆ Performance Assessment Review Analysis of Knowledge for Holistic Development. RS ರಾಷ್ಟ್ರೀಯ ಸರ್ವೇಕ್ಷಣ್ 2024 ಇದೊಂದು ಅತಿ ದೊಡ್ಡದಾದ ಒಂದು ರಾಷ್ಟ್ರೀಯ ಸಮೀಕ್ಷೆಯಾಗಿದ್ದು, ಈ ಒಂದು ಸಮೀಕ್ಷೆಯನ್ನು ಯಾಕೆ ಮಾಡಲಾಗಿದೆ ಅನ್ನುವಂಥದ್ದನ್ನು ನಾವು ಗಮನಿಸಿದರೆ, ಈ ಒಂದು ಶಿಕ್ಷಣ ಕ್ಷೇತ್ರದ, ಶಾಲಾ ಶಿಕ್ಷಣ ಕ್ಷೇತ್ರದ ಆರೋಗ್ಯವನ್ನು ಕಂಡುಕೊಳ್ಳಿಕ್ಕೆ, ಹೇಗೆ ಕೆಲಸ ಮಾಡ್ತಾ ಇದೆ ಅನ್ನೋದನ್ನು ಕಂಡುಕೊಳ್ಳಿಕ್ಕೆ ಮತ್ತು ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಬಂದ ಮೇಲೆ ಮಾಹಿತಿ ಆಧಾರಿತವಾಗಿರ್ತಕ್ಕಂಥ, ನೆನಪು ಆಧಾರಿತವಾಗಿರ್ತಕ್ಕಂಥ ಕಲಿಕೆಯಿಂದ ನಾವು ಸಾಮರ್ಥ್ಯಾಧಾರಿತ ಕಲಿಕೆ ಅಥವಾ ಕಲಿಕಾ ಫಲ ಆಧಾರಿತ ಕಲಿಕೆಯ ಕಡೆಗೆ ನಾವು ಏನೋ ಸ್ಥಿತ್ಯಂತರ ಆಗಿರೋದ್ರಿಂದ, ಶಿಫ್ಟ್ ಆಗಿರೋದ್ರಿಂದ, ಇದು ಯಾವ ರೀತಿಯಲ್ಲಿ ಮಕ್ಕಳು ಕಲಿಕಾ ಫಲಗಳನ್ನು, ಸಾಮರ್ಥ್ಯಗಳನ್ನು ಮೈಗೂಡಿಸ್ಕೊಂಡಿದ್ದಾರೆ ಅನ್ನುವಂಥದ್ದನ್ನು ಕಂಡುಕೊಳ್ಳಿಕ್ಕೆ ಈ ಒಂದು ಸರ್ವೇಕ್ಷಣೆಯನ್ನು ಮಾಡಲಾಗಿದೆ. ಮತ್ತು ಈ ಒಂದು ನಮ್ಮ ಶಿಕ್ಷಣ ಕ್ಷೇತ್ರದ ಒಂದು ಗುಣಮಟ್ಟ ಏನಿದೆಯಲ್ಲ, ಅದನ್ನು ಅಂದಾಜು ಮಾಡುವಂಥದ್ದು ಮತ್ತು ಅದನ್ನು ವಿಶ್ಲೇಷಣೆ ಮಾಡುವಂಥದ್ದು ಇದರ ಮುಖ್ಯವಾಗಿರ್ತಕ್ಕಂಥ ಉದ್ದೇಶವಾಗಿದೆ. ಇದರ ಒಂದು ವ್ಯಾಪ್ತಿಯನ್ನು ನಾವು ಗಮನಿಸಿದರೆ, ಇದು 3, 6, 9ನೇ ತರಗತಿಗಳಲ್ಲಿ ಈ ಒಂದು ಸಮೀಕ್ಷೆಯನ್ನು ಮಾಡಲಾಗಿದೆ. 36 ರಾಜ್ಯಗಳು ಮತ್ತು ಯೂನಿಯನ್ ಟೆರಿಟರಿಗಳು, ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಇದನ್ನು ಮಾಡಲಾಗಿದೆ. 781 ಜಿಲ್ಲೆಗಳಲ್ಲಿ ಮಾಡಲಾಗಿದೆ. 74,229 ಶಾಲೆಗಳಲ್ಲಿ, ಅದು ಸರ್ಕಾರಿ, ಅನುದಾನಿತ ಮತ್ತು ಅನುದಾನ ರಹಿತ ಮತ್ತು ಕೇಂದ್ರೀಯ ಶಾಲೆಗಳಲ್ಲಿ ಈ ಒಂದು ಸ್ಟಡಿಯನ್ನು, ಒಂದು ಅಸೆಸ್ಮೆಂಟನ್ನು ಮಾಡಲಾಗಿದೆ. 2.7 ಲಕ್ಷ ಶಿಕ್ಷಕರನ್ನು ಪ್ರಶ್ನೆ ಮಾಡಲಾಗಿದೆ, ಅವರನ್ನು ಇಂಟರ್ವ್ಯೂ ಮಾಡಲಾಗಿದೆ. ಮತ್ತು ವಿದ್ಯಾರ್ಥಿಗಳು 21.15 ಲಕ್ಷ ವಿದ್ಯಾರ್ಥಿಗಳನ್ನು ಈ ಒಂದು ಅಧ್ಯಯನದಲ್ಲಿ, ಸಮೀಕ್ಷೆಯಲ್ಲಿ ಒಂದು ಅಧ್ಯಯನಕ್ಕೊಳಪಡಿಸಲಾಗಿದೆ. ಈ ದೃಷ್ಟಿಯಲ್ಲಿ ನೋಡಿದಾಗ ಈ ಸ್ಟಡಿ ಏನಿದೆ, ಈ ಒಂದು ಅಧ್ಯಯನ ಏನಿದೆ, ತುಂಬ ಬೃಹತ್ತಾಗಿರ್ತಕ್ಕಂಥ ಒಂದು ಅಧ್ಯಯನ ಆಗಿದೆ. ಸೊ ಇದು ಇಡೀ ದೇಶದ ಉದ್ದಗಲಕ್ಕೂ ಈ ಒಂದು ಅಧ್ಯಯನವನ್ನು ಕೈಗೊಳ್ಳಲಾಗಿದೆ. ಮೂರನೇದಾಗಿ ವಿಷಯವಾರು ವಿಶ್ಲೇಷಣೆಯನ್ನು, ಅಂದರೆ ಈ ಒಂದು ಅಧ್ಯಯನ ಏನಿದೆ, ರಾಷ್ಟ್ರೀಯ ಸರ್ವೇಕ್ಷಣ 2024 ಏನಿದೆ, ಇದರ ಪ್ರಕಾರ ವಿಷಯವಾರು ಮತ್ತು ತರಗತಿವಾರು ವಿಶ್ಲೇಷಣೆ ಹೇಗಿದೆ ನಮ್ಮ ಇಡೀ ದೇಶದಲ್ಲಿ ಅನ್ನೋದನ್ನು ಗಮನಿಸಿದರೆ, 3 ಮತ್ತು 6 ಮತ್ತು 9ನೇ ತರಗತಿಯಲ್ಲಿ, ಮೂರನೇ ತರಗತಿಯಲ್ಲಿ ಭಾಷೆಯಲ್ಲಿ 64% ಗಳಿಸಿದ್ದಾರೆ ಮಕ್ಕಳು ಮತ್ತು ಆರನೇ ತರಗತಿಗೆ ಬಂದಾಗ ಅದು 57% ಆಗುತ್ತೆ. ಅಂದರೆ ಇಲ್ಲಿ 7% ಕಮ್ಮಿ ಆಗೋದನ್ನು ನಾವು ಗಮನಿಸ್ಬೋದು. ಅದೇ 9ನೇ ತರಗತಿಗೆ ಬಂದಾಗ 54% ಆಗುತ್ತೆ, ಮತ್ತೆ 3% ಕಮ್ಮಿ ಆಗುತ್ತೆ. ಅಂದರೆ ಮೂರನೇ ತರಗತಿಯಲ್ಲಿ 64 ಇದ್ದಿದ್ದು 9ನೇ ತರಗತಿ ಬರೋಷ್ಟೊತ್ತಿಗೆ 54% ಆಗುತ್ತೆ. ಅಂದರೆ 10% ಇಲ್ಲಿ ವ್ಯತ್ಯಾಸವನ್ನು ನಾವು ಕಾಣಬಹುದು. ಅಂದರೆ ಮೂರನೇ ತರಗತಿಯಿಂದ 9ನೇ ತರಗತಿಗೆ 10% ಕಡಿಮೆಯನ್ನು ನಾವು ಗಮನಿಸಬಹುದು. ಮತ್ತು ಇಲ್ಲಿ ಗಣಿತವನ್ನು ನಾವು ಗಮನಿಸಿದಾಗ ಮೂರನೇ ತರಗತಿಯಲ್ಲಿ ಶೇಕಡ 60ರಷ್ಟು ಸಾಧನೆಯನ್ನು ನಾವು ಗಮನಿಸಬಹುದಾಗಿದೆ. ಮತ್ತು 6ನೇ ತರಗತಿಯಲ್ಲಿ 46%, ನೋಡಿ 14%, 14%ರಷ್ಟು ಕಡಿಮೆ ನಾವು ಗಮನಿಸ್ಬೋದು 3ಕ್ಕೂ ಮತ್ತು 6ಕ್ಕೂ. 9ಕ್ಕೆ ಬಂದಾಗ ಇದು 37% ಆಗುತ್ತೆ. ಅಂದರೆ ಇಲ್ಲಿ 9% ಮತ್ತೆ ಕಮ್ಮಿ ಆಯಿತು. ಅಂದರೆ 3ನೇ ತರಗತಿಯಲ್ಲಿ 60 ಇದ್ದಿದ್ದು ಗಣಿತದಲ್ಲಿ 9ನೇ ತರಗತಿಗೆ ಬಂದಾಗ 37 ಆಗುತ್ತೆ. 23% ಇಲ್ಲಿ ನಾವು ಕುಸಿತವನ್ನು ಕಾಣಬಹುದು. ಅಂದರೆ 9ನೇ ತರಗತಿಯಲ್ಲಿ ಗಣಿತದ ಒಂದು ಸಾಧನೆ ಏನಿದೆ ಈ ರಾಷ್ಟ್ರದಲ್ಲಿ ಬಹಳ ಕಡಿಮೆ ಇದೆ ಅನ್ನೋದನ್ನು ನಾವು ಗಮನಿಸಬಹುದು. ಮತ್ತು world around us mostly US ಅಂತ ಅನಿಸುತ್ತೆ. ಆ 6ನೇ ತರಗತಿಯಲ್ಲಿ 49, 49%ನ್ನು ನಾವು ಗಮನಿಸ್ಬೋದು. 9ನೇ ತರಗತಿಗೆ ಬಂದಾಗ ವಿಜ್ಞಾನದಲ್ಲಿ 40% ಇದೆ ಮತ್ತು ಸೋಷಿಯಲ್ ಸೈನ್ಸಲ್ಲೂ ಸಹ 40% ಇದೆ. ಅಂದರೆ 9ನೇ ತರಗತಿಗೆ ಬಂದಾಗ ಭಾಷೆಯಲ್ಲಿ 54% ಇದೆ, ಗಣಿತ 37% ಮತ್ತು ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ 40%ಗೆ ಬಂದಿದೆ. ಅಂದರೆ ತರಗತಿ ಹೆಚ್ಚಿದಂತೆ ಕ್ಲಿಷ್ಟತೆಯ ಮಟ್ಟನೋ ಅಥವಾ ಈ ಕಲಿಕಾ ಫಲಗಳನ್ನು ಗ್ರಹಿಸಲಿಕ್ಕೆ ಅವರಿಗೆ ಕಷ್ಟ ಆಗಿದೆಯೋ ಯಾವ ಕಾರಣದಿಂದ ಅನ್ನುವಂಥದ್ರ ಬಗ್ಗೆ ನಾನು ಇನ್ನಷ್ಟು ವಿಶ್ಲೇಷಣೆಯನ್ನು ಮಾಡಬೇಕಾಗಿದೆ. ಈ ದೃಷ್ಟಿಯಲ್ಲಿ ನೋಡಿದಾಗ ಇಲ್ಲಿ ಒಂದು ಪರ್ಫಾರ್ಮೆನ್ಸ್ ಏನಿದೆ, ಕಾರ್ಯನಿರ್ವಹಣೆ ಏನಿದೆ, ಅದು ಬಹಳ ಕಡಿಮೆ ಇರೋದನ್ನು ನಾವು ಗಮನಿಸ್ತೀವಿ. ಲಿಂಗ ಆಧಾರಿತವಾಗಿ ಮತ್ತು ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಅವರಿಬ್ಬರ ಸಾಧನೆಯಲ್ಲಿ ಏನು ವ್ಯತ್ಯಾಸ ಇದೆ ಅನ್ನೋದನ್ನು ಕಾಣಿಸಲಾಗಿದೆ. ಮತ್ತು ಗ್ರಾಮಾಂತರ ಮತ್ತು ನಗರ ಪ್ರದೇಶದ ವಿದ್ಯಾರ್ಥಿಗಳಲ್ಲಿ ಇರುವಂಥ ವ್ಯತ್ಯಾಸಗಳನ್ನು ಕಾಣಿಸಲಾಗಿದೆ. ಮತ್ತು ಮ್ಯಾನೇಜ್ಮೆಂಟ್ ಆಫ್ ಸ್ಕೂಲ್ಸ್ ಅಂದರೆ ಸರ್ಕಾರಿ, ಅನುದಾನಿತ, ಅನುದಾನರಹಿತ ಮತ್ತು ಕೇಂದ್ರ ಶಾಲೆಗಳಿಗೆ ಎಲ್ಲಿ ಪರ್ಫಾರ್ಮೆನ್ಸ್ ಯಾವ ರೀತಿಯಲ್ಲಿದೆ ಮಕ್ಕಳದು ಅನ್ನೋದನ್ನು ಅಲ್ಲಿ ನೀಡಲಾಗಿದೆ. ಮತ್ತು ಸಾಮಾಜಿಕ ವರ್ಗವಾರು ಸಹ ನೀಡಲಾಗಿದೆ. ಇಲ್ಲಿ ಜೆಂಡರಿಗೆ ಬಂದಾಗ, ಲಿಂಗ ಬಂದಾಗ ಮೂರೂ ತರಗತಿಗಳಲ್ಲಿ ಸ್ವಲ್ಪ ಮಟ್ಟಿಗೆ ಹೆಣ್ಣು ಮಕ್ಕಳು ಬಾಲಕರಿಗಿಂತ ಸ್ವಲ್ಪ ಮುಂದಿರೋದನ್ನು ಗಮನಿಸ್ಬೋದು. ಕೆಲವು ವಿಷಯಗಳಲ್ಲಿ ಮಾರ್ಜಿನಲ್ ಆಗಿ ಸ್ವಲ್ಪ ಮಟ್ಟಿಗೆ, ಕೆಲವು ವಿಷಯಗಳಲ್ಲಿ ಬಾಯ್ಸು ಅಂದರೆ ಗಂಡು ಮಕ್ಕಳು ಮುಂದಿರೋದನ್ನು ಗಮನಿಸ್ಬೋದು. ಆದರೆ ಲೊಕೇಶನ್ ವೈಸ್ ಅಂದರೆ ಗ್ರಾಮಾಂತರ ಪ್ರದೇಶದ ಮಕ್ಕಳು 3ನೇ ತರಗತಿಯಲ್ಲಿ ಸ್ವಲ್ಪ ಮುಂದಿದ್ದಾರೆ. 6 ಮತ್ತು 9ಕ್ಕೆ ಬಂದಾಗ ಆಗಲೇ ನಗರ ಪ್ರದೇಶದ ಮಕ್ಕಳು ಒಳ್ಳೆಯ ಸಾಧನೆಯನ್ನು ಮಾಡಿರೋದನ್ನು ನಾವು ಗಮನಿಸಬಹುದು. ಮತ್ತು ಮ್ಯಾನೇಜ್ಮೆಂಟ್ ವೈಸ್ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳು ಮಕ್ಕಳು 3ನೇ ತರಗತಿಯಲ್ಲಿ ತುಂಬ ಚೆನ್ನಾಗಿ ಸಾಧನೆ ಆಗಿದೆ. 6, 9ಕ್ಕೆ ಬಂದಾಗ ಕೇಂದ್ರ ಶಾಲೆಗಳು ಮತ್ತು ಖಾಸಗಿ ಶಾಲೆಗಳು, ಅನುದಾನ ರಹಿತ ಖಾಸಗಿ ಶಾಲೆಗಳು ಅತ್ಯುತ್ತಮವಾದ ಸಾಧನೆಯನ್ನು ಮಾಡಿರೋದನ್ನು ಗಮನಿಸಬಹುದು. ಆ ನಂತರ ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆಗಳು ಬರುತ್ತೆ. ಸೊ ಇದರ ವಿವರಗಳನ್ನು ನೀವು ಆ ಒಂದು ಹಂತದಲ್ಲಿ ನಾವು ವಿವಿಧ ವಿಷಯಗಳಲ್ಲಿ ಸಾಮರ್ಥ್ಯಗಳು ಅಥವಾ ಕಲಿಕಾ ಫಲಗಳು, ಯಾವ ಕಲಿಕಾ ಫಲಗಳಲ್ಲಿ ಯಾವ ರೀತಿ ಸಾಧನೆ ಆಗಿದೆ ಅನ್ನುವಂಥದ್ದನ್ನು ಈ 3, 6, 9ನೇ ತರಗತಿಯ ಅಧ್ಯಯನಕ್ಕೊಳಪಡಿಸಿರ್ತಕ್ಕಂಥ ಈ 4, 2 ವಿಷಯ ಮತ್ತು 3ನೇ ತರಗತಿಯಲ್ಲಿ 2 ವಿಷಯ, 6ನೇ ತರಗತಿಯಲ್ಲಿ 3 ವಿಷಯ ಮತ್ತು 9ನೇ ತರಗತಿಯಲ್ಲಿ 4 ವಿಷಯಗಳಲ್ಲಿ ಯಾವ ರೀತಿಯಲ್ಲಿ ಕಲಿಕಾ ಫಲಗಳು, ಅಧ್ಯಯನ ಮಾಡೋಕ್ಕೆ ಒಳಪಡಿಸಿರ್ತಕ್ಕಂಥ ಕಲಿಕಾ ಫಲಗಳಲ್ಲಿ ಯಾವ ರೀತಿ ಸಾಧನೆಯಾಗಿದೆ ಅನ್ನುವಂಥದ್ದನ್ನು ಅಲ್ಲಿ ಕಾಣಿಸಲಾಗಿದೆ. 50%ಕ್ಕಿಂತ ಕಡಿಮೆ ಇರುವಂತಹ ಕಲಿಕಾ ಫಲಗಳನ್ನು ಗುರುತಿಸ್ಬಿಟ್ಟು ಅವುಗಳಿಗೆ ಚಿಕಿತ್ಸಾತ್ಮಕ ಕ್ರಮಗಳನ್ನು, ಅಂದರೆ ಆ ಕಲಿಕಾ ಫಲಗಳನ್ನು ವಿದ್ಯಾರ್ಥಿಗಳು ಸರಿಯಾದ ರೀತಿಯಲ್ಲಿ ಕರಗತ ಮಾಡಿಕೊಳ್ಳಿಕ್ಕೆ ಬೇಕಾದಂತಹ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಬೇಕು ಅನ್ನುವಂಥದ್ದನ್ನು ಒಂದು ವರದಿಯಲ್ಲಿ ಹೇಳಲಾಗಿದೆ. ನೀವು ಸ್ಕ್ರೀನ್ ಮೇಲೆ ಇದನ್ನು ನೀವು ಗಮನಿಸ್ಬೋದು, ಯಾವ್ಯಾವ ಕಲಿಕಾ ಫಲಗಳು ಯಾವ ರೀತಿಯಲ್ಲಿ ಸಾಧನೆ ಆಗಿದೆ ಅನ್ನುವಂಥದ್ದನ್ನು. ಮತ್ತು ಇಲ್ಲಿ ವಿವಿಧ ರಾಜ್ಯಗಳು ರಾಷ್ಟ್ರ ಹಂತದಲ್ಲಿ ಯಾವ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡಿದ್ದಾವೆ ಅನ್ನುವಂಥದ್ದನ್ನು ಗಮನಿಸೋದಾದರೆ, ವರದಿಯಲ್ಲಿ 10 ಅತ್ಯುತ್ತಮ ರೀತಿಯಾಗಿರ್ತಕ್ಕಂಥ ಒಂದು ಸಾಧನೆ ಮಾಡಿರ್ತಕ್ಕಂಥ 10 ರಾಜ್ಯಗಳನ್ನು ಕೊಡಲಾಗಿದೆ ಮತ್ತು ಅದೇ ರೀತಿ 10 ಕಡಿಮೆ ಸಾಧನೆ ಮಾಡಿರುವಂತಹ ರಾಜ್ಯಗಳನ್ನು ಕೊಡಲಾಗಿದೆ. ಉತ್ತಮ ಸಾಧನೆ ಮಾಡಿರುವಂಥ ರಾಜ್ಯಗಳು ನಾನು 3, 6, 9 ಈ ಮೂರೂ ತರಗತಿಗಳಲ್ಲಿ ಉತ್ತಮ ಸಾಧನೆ ಮಾಡಿರುವಂಥದ್ದು ಪಂಜಾಬ್, ಕೇರಳ, ಹಿಮಾಚಲ ಪ್ರದೇಶ್, ರಾಜಸ್ಥಾನ್, ಮಹಾರಾಷ್ಟ್ರ ಮತ್ತು ಒರಿಸ್ಸಾ. ಈ ರಾಜ್ಯಗಳೇನಿದೆ 1, 2, 3, 4, 5, 6 ರಾಜ್ಯಗಳು ಉತ್ತಮ ಸಾಧನೆಯನ್ನು ಮಾಡಿರುವಂತಹ ಪಟ್ಟಿಯಲ್ಲಿದ್ದಾವೆ. ನೀವು ಸ್ಲೈಡಲ್ಲೂ ಸಹ ಗಮನಿಸ್ಬೋದು. ನಾನು ಸಾಮಾನ್ಯವಾಗಿರುವಂಥದ್ದು ಈ ಮೂರು ಕ್ಲಾಸುಗಳಲ್ಲಿ ಅದನ್ನು ನಾನು ಕಾಣಿಸಿದ್ದೇನೆ. ಮತ್ತು 10 ಲೋ ಪರ್ಫಾರ್ಮಿಂಗ್ ಏನೋ ಸ್ಟೇಟ್ಸ್ ಏನಿದೆ, 10 ಕಡಿಮೆ ಸಾಧನೆ ಮಾಡಿರುವಂಥದ್ದೇನಿದೆ, 700 ಚಿಲ್ಲರ 36 ರಾಜ್ಯಗಳಲ್ಲಿ ಕಡಿಮೆ ಸಾಧನೆ ಮಾಡಿರುವಂತಹ 10 ರಾಜ್ಯಗಳಂದರೆ ಗುಜರಾತ್, ಮೇಘಾಲಯ, ಜಮ್ಮು ಕಾಶ್ಮೀರ ಮತ್ತು ಪುದುಚೇರಿ. ಇವು ಮೂರು ತರಗತಿಗಳಲ್ಲಿ ಕಡಿಮೆ ಸಾಧನೆ ಮಾಡಿರುವಂತಹ ಸಾಮಾನ್ಯವಾಗಿರುವಂತಹ ರಾಜ್ಯಗಳನ್ನು ತಗೊಂಡಿದ್ದೀನಿ. ಜಿಲ್ಲೆಗಳಿಗೆ ಬಂದರೆ 50 ಉತ್ತಮ ಸಾಧನೆ ಮಾಡಿರುವಂತಹ ಜಿಲ್ಲೆಗಳನ್ನು ಹೆಸರನ್ನು ಕೊಡಲಾಗಿದೆ ಮತ್ತು 50 ಕಡಿಮೆ ಸಾಧನೆ ಮಾಡಿರುವಂತಹ ಜಿಲ್ಲೆಗಳ ಹೆಸರನ್ನು ಕೊಡಲಾಗಿದೆ. ಸೊ ನಾವು ಸಾಮಾನ್ಯವಾಗಿ ಇಲ್ಲಿ ಪಂಜಾಬ್ ಏನಿದೆ 23 ಜಿಲ್ಲೆಗಳಿದೆ ಅಲ್ಲಿ. ಆ ರಾಜ್ಯದಲ್ಲಿ 3ನೇ ತರಗತಿಯಲ್ಲಿ 20 ಜಿಲ್ಲೆಗಳು ಟಾಪ್ 50 ಜಿಲ್ಲೆಗಳಲ್ಲಿದ್ದಾವೆ. 6 ನೋಡಿ, 50ರಲ್ಲಿ 20 ಪಂಜಾಬ್ದೇ ಇದೆ. 6ನೇ ತರಗತಿಯಲ್ಲಿ 16 ಇದೆ, 9ನೇ ತರಗತಿಯಲ್ಲಿ 18 ಇದೆ. ಕೇರಳ 3ನೇ ತರಗತಿಯಲ್ಲಿ 3 ಜಿಲ್ಲೆಗಳು ಟಾಪ್ 50ನಲ್ಲಿದ್ದಾವೆ. 6ನೇ ತರಗತಿಯಲ್ಲಿ 10 ಜಿಲ್ಲೆಗಳಿದ್ದಾವೆ, 9ನೇ ತರಗತಿಯಲ್ಲಿ 9 ಜಿಲ್ಲೆಗಳು ಇದ್ದಾವೆ. ಅಂದರೆ ಪಂಜಾಬ್ ಮತ್ತು ಕೇರಳದಲ್ಲಿ ಯಾವ ರೀತಿಯಲ್ಲಿ ಆ ಜಿಲ್ಲೆಗಳಲ್ಲಿ ಕಲಿಕೆ ಆಗಿದೆ, ಆ ಜಿಲ್ಲೆಗಳಲ್ಲಿ ಟಾಪ್ ಬರುವಂತಹ ಜಿಲ್ಲೆಗಳ ಸಂಖ್ಯೆ ಅತಿ ಹೆಚ್ಚು 700 ಚಿಲ್ಲರ ಜಿಲ್ಲೆಗಳಲ್ಲಿ 20 3ನೇ ತರಗತಿಯಲ್ಲಿ ಮತ್ತು 3 ಕೇರಳದ್ದು ಅಂತ ಹೇಳಿದ್ರೆ ಪಂಜಾಬ್ದು, ಅಲ್ಲಿ ಅಷ್ಟೊಂದು ಜಿಲ್ಲೆಗಳು ಅಲ್ಲಿ ಅತ್ಯುತ್ತಮವಾದ ಸಾಧನೆ ಮಾಡಬೇಕಾದ್ರೆ ಅಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಕಲಿಕಾ ಫಲ ಆಧಾರಿತ ತರಗತಿ ಪ್ರಕ್ರಿಯೆಗಳನ್ನು ಮಾಡ್ತಾ ಇದ್ದಾರೆ, ಅಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಒಂದು ಒಳ್ಳೆಯ ಅಂಶಗಳಿದ್ದಾವೆ ಅನ್ನುವಂಥದ್ದನ್ನು ನಾವು ಗಮನಿಸುವಂಥದ್ದು ಬಹಳ ಮುಖ್ಯವಾಗುತ್ತೆ. ಅದೇ ಥರ ಕರ್ನಾಟಕದಲ್ಲಿ ನೋಡಿದಾಗ ಟಾಪ್ 50 ಉತ್ತಮ 50 ಜಿಲ್ಲೆಗಳ ಪಟ್ಟಿಯಲ್ಲಿ ಕರ್ನಾಟಕದ ಒಂದೂ ಹೆಸರಿಲ್ಲ. ಇದು ಬಹಳ ಬೇಸರದ ಸಂಗತಿ. ಕಡಿಮೆ ಸಾಧನೆ ಮಾಡಿರುವಂಥ ಜಿಲ್ಲೆಗಳಲ್ಲಿ 3ನೇ ತರಗತಿಯಲ್ಲಿ ವಿಜಯಪುರ ಇದೆ, 6ನೇ ತರಗತಿಯಲ್ಲಿ ಬಳ್ಳಾರಿ, ಬೀದರ್ ಜಿಲ್ಲೆ ಇದೆ, 9ನೇ ತರಗತಿಯಲ್ಲಿ ಬೀದರ್, ಯಾದಗಿರಿ, ಚಿಕ್ಕಬಳ್ಳಾಪುರ ಮತ್ತು ರಾಮನಗರ ಈ ಜಿಲ್ಲೆಗಳಿದ್ದಾವೆ. ಸೊ ಈ ದೃಷ್ಟಿಯಿಂದ ನೋಡಿದಾಗ ನಮ್ಮ ಒಂದು ನಮ್ಮ ರಾಜ್ಯದಲ್ಲಿ ಅತ್ಯುತ್ತಮವಾದ ಸಾಧನೆಯನ್ನು ಮಾಡಲಿಕ್ಕೆ ನಾವಿನ್ನೂ ಹೆಚ್ಚಿನ ಶ್ರಮವನ್ನು ವಹಿಸಬೇಕು ಅನ್ನುವಂಥದ್ದನ್ನು ಅಂಶವನ್ನು ನಾವು ಗಮನಿಸ್ಬೋದು. ವರದಿಯಲ್ಲಿ ತಾವು ಗಮನಿಸೋದಾದರೆ ಟಾರ್ಗೆಟೆಡ್ ಇಂಟರ್ವೆನ್ಷನ್ಸ್, ನಾವು ಗುರಿಪಡಿಸಿ ಅಂದರೆ ನಾವು ಗಮನ ಹರಿಸಬೇಕಾಗಿರ್ತಕ್ಕಂಥ ಕಾರ್ಯತಂತ್ರಗಳನ್ನು ಗಮನಿಸೋದಾದರೆ ಎಲ್ಲೆಲ್ಲಿ 50%ಕ್ಕಿಂತ ಕಡಿಮೆ ಸಾಧನೆ ಆಗಿರುವಂತಹ ಕಲಿಕಾ ಫಲಗಳಿದೆ, ಯಾವ ಜಿಲ್ಲೆಯಲ್ಲಿ ಯಾವ ತರಗತಿಯಲ್ಲಿ, ಅದನ್ನು ಗಮನಿಸ್ಕೊಂಡು ನಾವು ಚಿಕಿತ್ಸಾ ಕ್ರಮಗಳನ್ನು ತಗೋಬೇಕಾಗತ್ತೆ. ಎರಡನೇದು ನಾವೀನ್ಯುತವಾಗಿರ್ತಕ್ಕಂಥ ಮಾಪನ ಕಾರ್ಯತಂತ್ರಗಳನ್ನು, ಅಸೆಸ್ಮೆಂಟ್ ಸ್ಟ್ರಾಟಜೀಸ್, ಅಂದರೆ ಸ್ವಯಂ ಮಾಪನ, self assessment, project work, peer assessment ಮತ್ತು ಪೋರ್ಟ್ಫೋಲಿಯೋ, ಈ ನಾಲ್ಕನ್ನು ಅಸೆಸ್ಮೆಂಟಾಗೂ ಮಾಡಬೇಕು ನಾವು ಅದನ್ನು, ಅದರಿಂದ ಕಲಿಕೆನೂ ಆಗುತ್ತೆ. ಈ ದೃಷ್ಟಿಯಿಂದ ನೋಡಿದಾಗ ಸೆಲ್ಫ್ ಅಸೆಸ್ಮೆಂಟ್ ಅಲ್ಲಿ ಎಲ್ಲ ಶಾಲೆಗಳಲ್ಲೂ ಅದನ್ನು ಚೆನ್ನಾಗಿ ಉಪಯೋಗಿಸ್ತಿದ್ದಾರೆ ಅಂತ ಹೇಳಿದ್ದಾರೆ. ಸೆಲ್ಫ್ ಅಸೆಸ್ಮೆಂಟ್ ಮತ್ತು ಪಿಯರ್ ಅಸೆಸ್ಮೆಂಟ್, ವಿದ್ಯಾರ್ಥಿಗಳು ಅವರೇ ತಮ್ಮ ಕಲಿಕೆಯನ್ನು ಅಸೆಸ್ ಮಾಡ್ಕೊಳ್ಳುವಂಥದ್ದು ಮತ್ತು ಸ್ನೇಹಿತರನ್ನು ಅಸೆಸ್ ಮಾಡುವಂಥದ್ದು. ಮತ್ತು ಪೋರ್ಟ್ಫೋಲಿಯೋವನ್ನು ಹೆಚ್ಚು ಕೃತಿ ಸಂಪುಟ ಅಂತ ನಾವೇನಂತೇವೆ, ಅದಿನ್ನೂ ಹೆಚ್ಚು ವಿದ್ಯಾರ್ಥಿಗಳು ಅದನ್ನು ಬಳಸ್ತಿಲ್ಲ, ಎಷ್ಟು ಶಾಲೆಗಳಲ್ಲಿ ಅದನ್ನು ಬಳಕೆ ಆಗ್ತಿಲ್ಲ, ಅದನ್ನು ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಹೇಳಲಾಗಿದೆ. ಮತ್ತು ಪ್ರಾಜೆಕ್ಟ್ ವರ್ಕ್ನು ಸಹ ಎಲ್ಲ ಶಾಲೆಗಳಲ್ಲಿ, ಹೆಚ್ಚಿನ ಶಾಲೆಗಳಲ್ಲಿ ಉಪಯೋಗಿಸಿದ್ದಾರೆ ಅನ್ನೋದ್ರ ಬಗ್ಗೆ ಶಿಕ್ಷಕರಿಂದ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ನಿಷ್ಠಾ ಮತ್ತು ದೀಕ್ಷಾ ಪ್ಲ್ಯಾಟ್ಫಾರ್ಮ್ಗಳನ್ನು ಬಳಸ್ಕೊಂಡು ಅಲ್ಲಿ ಸಾಮರ್ಥ್ಯಾಧಾರಿತವಾಗಿರ್ತಕ್ಕಂಥ ಸಾಮರ್ಥ್ಯಾಭಿವೃದ್ಧಿಗೆ ಸಂಬಂಧಪಟ್ಟಂಥ ಮಾಡ್ಯೂಲ್ಗಳನ್ನು ಒಂದು ಬಳಕೆ ಮಾಡಿಕೊಂಡು ವಿದ್ಯಾರ್ಥಿಗಳ ಒಂದು ಸೆಲ್ಫ್ ಅಸೆಸ್ಮೆಂಟ್ ಏನಿದೆಯಲ್ಲ ಮತ್ತು ಸಬ್ಜೆಕ್ಟ್ ಸ್ಪೆಸಿಫಿಕ್ ರೂಬ್ರಿಕ್ಸನ್ನು ಉಪಯೋಗಿಸಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಮೆನ್ಷನನ್ನು ಮಾಡಿದ್ದಾರೆ. ಮತ್ತು ಬೋಧನಾ ನಾವೀನ್ಯತೆಗಳೇನಿದಾವಲ್ಲ, ವೈವಿಧ್ಯಮಯ ಬೋಧನಾ ಪದ್ಧತಿಗಳನ್ನು ಬಳಸಬೇಕು ಅನ್ನುವಂಥದ್ದು, ಅಂದರೆ ಅನುಭವಾತ್ಮಕ ಕಲಿಕೆ ಇರಬಹುದು, ಸಾಮರ್ಥ್ಯಾಧಾರಿತವಾದ ಮಾಪನಗಳಿರಬಹುದು, arts integrated learning, sports integrated learning, toy based learning, ಇವುಗಳನ್ನು ಬಳಸಬೇಕು ಅನ್ನುವಂಥದ್ರ ಬಗ್ಗೆ ಹೇಳಲಾಗಿದೆ. ಮತ್ತು ಕೌಶಲ ಏನಿದೆ, 9ನೇ ತರಗತಿಯಲ್ಲಿ ಬರೀ 47% ಶಾಲೆಗಳಲ್ಲಿ ಮಾತ್ರ ಒಂದು ಕೌಶಲವನ್ನು ಕಲಿಸುವಂತಹ, ಕೌಶಲ ಆಧಾರಿತವಾದ ಒಂದು ಕೋರ್ಸನ್ನು ಕಲಿಸುವಂಥ ಪ್ರಯತ್ನವನ್ನು ಮಾಡಲಾಗಿದೆ ಮತ್ತು ಎಲ್ಲ ಶಾಲೆಗಳಲ್ಲಿ ಅದಾಗಬೇಕು ಅನ್ನುವಂಥದ್ರ ಬಗ್ಗೆ ಹೇಳಲಾಗಿದೆ. ಮತ್ತು ಕಲಿಕೋಪಕರಣಗಳೇನಿದೆ ಶಾಲೆಗಳಲ್ಲಿ, ಲರ್ನಿಂಗ್ ಟೀಚಿಂಗ್ ಮೆಟೀರಿಯಲ್ಸ್ ಏನಿದೆ ಅವುಗಳನ್ನು, ಅಂದರೆ ಗಣಿತ ಕಿಟ್ ಇರ್ಬೋದು, ವಿಜ್ಞಾನ ಕಿಟ್ ಅಥವಾ ಭಾಷಾ ಕಿಟ್ಗಳನ್ನು ಬಳಸ್ತಕ್ಕಂಥದ್ದು. ಆಮೇಲೆ ರಿಸೋರ್ಸ್ ಬುಕ್, ಪಠ್ಯಪುಸ್ತಕದ ಹೊರತಾಗಿ ಒಂದು ಸಂಪನ್ಮೂಲ ಪುಸ್ತಕಗಳನ್ನು ಶಿಕ್ಷಕರು ಉಪಯೋಗಿಸ್ತಕ್ಕಂಥದ್ದು ಮತ್ತು ಆಡಿಯೋ ವಿಜುವಲ್ ರಿಸೋರ್ಸಸ್ಸನ್ನು ತಮ್ಮ ಒಂದು ಪಾಠದ ಮಧ್ಯೆ ಅದನ್ನು ಬಳಸುವಂಥದ್ದು, ಅಂದರೆ ಅದಕ್ಕೆ ಲಭ್ಯ ಇರುವಂಥದ್ದು, ಮತ್ತು ಜಾದೂಯಿ ಪಿತಾರವನ್ನು ಉಪಯೋಗಿಸ್ತಕ್ಕಂಥದ್ದು. ಸೊ ಜಾದೂಯಿ ಪಿತಾರ ಕಡಿಮೆ ಬಳಸ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಯನ್ನಿದೆ, ಅದನ್ನು ಹೆಚ್ಚು ಬಳಸಬೇಕು ಅಂತ. Experiential learning opportunities in schools, ಶಾಲೆಯಲ್ಲಿ ಅನುಭವಾತ್ಮಕ ಕಲಿಕಾ ಅವಕಾಶಗಳನ್ನು ಹೆಚ್ಚು ಬಳಸಬೇಕು. ಅಂದರೆ ಶಾಲೆ ಅಂತಂದಾಗ ಬರೀ ಪಾಠ ಅಲ್ಲ, ಅಲ್ಲಿ ಏನೋ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಇರಬಹುದು, ಕಲ್ಚರಲ್ ಆ್ಯಕ್ಟಿವಿಟೀಸ್, ಸಾಂಸ್ಕೃತಿಕ ಚಟುವಟಿಕೆಗಳು, ಮತ್ತು ಕ್ರೀಡಾ ಚಟುವಟಿಕೆಗಳು, ಮತ್ತು ಸಾಹಿತ್ಯಾತ್ಮಕವಾದ ಚಟುವಟಿಕೆಗಳು, ಓದುವಂತಹ ಚಟುವಟಿಕೆಗಳು, ಅಥವಾ ಕಲಾ ಕ್ಲಬ್ಗಳು ಮತ್ತು ಕಲೆಗೆ ಸಂಬಂಧಪಟ್ಟಂಥ ಚಟುವಟಿಕೆಗಳು, ವಿಜ್ಞಾನದ ಪ್ರದರ್ಶನಕ್ಕೆ ಸಂಬಂಧಪಟ್ಟಂಥ ಚಟುವಟಿಕೆಗಳು, ವಿಜ್ಞಾನ ಮೇಳ ಅಂದರೆ ಶಾಲಾ ಮೇಳದ ಚಟುವಟಿಕೆಗಳು, ಇವೆಲ್ಲವನ್ನು ನಾವು ಹೆಚ್ಚು ಬಳಸಬೇಕು ಅಂತ ಅಲ್ಲಿ ಬಳಸ್ತಿರೋದ್ರ ಬಗ್ಗೆ ಕಂಡುಕೊಂಡಿದ್ದಾರೆ ಮತ್ತು ಬಳಸಬೇಕು ಅನ್ನೋದ್ರ ಬಗ್ಗೆಯೂ ಸಹ ಮಾಹಿತಿ ಇದೆ. ಸಮುದಾಯದ ಭಾಗವಹಿಸುವಿಕೆ, ಅದರಲ್ಲೂ ಸಹ ಗ್ರಾಮ ಪ್ರಧಾನರು, ಗ್ರಾಮ ಪಂಚಾಯಿತಿ ಸದಸ್ಯರು ಅವರೇನಿದಾರಲ್ಲ, ವಾರ್ಡ್ ಪಂಚಾಯತಿ ಸದಸ್ಯರು ಮತ್ತು ಸ್ವಸಹಾಯ ಗುಂಪುಗಳು ಅವರು ಹೆಚ್ಚು ಅದನ್ನು ಮಾಡಬೇಕು. ಮತ್ತು ವಿದ್ಯಾಂಜಲಿ ಏನಿದೆ ಅಂದರೆ ಹಿಂದಿನ ಹಳೆಯ ವಿದ್ಯಾರ್ಥಿಗಳು, ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಮತ್ತು ಎಕ್ಸ್ಪರ್ಟ್ಸ್ ಏನಿದೆ ಅವರುಗಳನ್ನ ನಾವು ಮತ್ತು CSR, corporate social ರೆಸ್ಪಾನ್ಸಿಬಿಲಿಟಿನೂ ಸಹ ನಾವು ಬಳಸಬೇಕು ಅನ್ನೋದ್ರ ಬಗ್ಗೆ ಇದೆ. ಸೊ ಅದ್ರ ಜೊತೆಗೆ ಸ್ಟೂಡೆಂಟ್ಸ್ ಶಿಕ್ಷಣ ವ್ಯವಸ್ಥೆಯಿಂದ ಹೊರಗಿರ್ತಕ್ಕಂಥ ವಿದ್ಯಾರ್ಥಿಗಳ ಬಗ್ಗೆ ಇಲ್ಲಿ ಮಾಹಿತಿಯನ್ನು ಕೊಡಲಾಗಿದೆ. ಅಂದರೆ ಮಕ್ಕಳಿಗೆ ಕೆರಿಯರ್ ಗೈಡೆನ್ಸ್ ಏನಿದೆ ಅವ್ರಿಗೆ ಸಿಗ್ತಾ ಇದೆಯಾ, ಮತ್ತು ಅವ್ರಿಗೆ ಫ್ಯಾಮಿಲಿ ವರ್ಕನ್ನು ಇದು ಮಾಡಲಿಕ್ಕೆ ಆಗಿದೆಯಾ, ಮತ್ತು safe and friendly school environment ಏನಿದೆ, ಸುರಕ್ಷಿತವಾದ ಒಂದು ಫ್ರೆಂಡ್ಲಿ ಎನ್ವೈರ್ನಮೆಂಟ್ ಏನಿದೆ ಆ ಶಾಲೆಯಲ್ಲಿ ಅವ್ರಿಗೆ ದೊರಕ್ತಿದೆಯಾ ಅನ್ನೋದ್ರ ಬಗ್ಗೆ ಅಲ್ಲಿ ಬಹಳಷ್ಟು ಒಳ್ಳೆಯ ಅಂಶಗಳಿದ್ದಾವೆ. ಅಂದರೆ ಮಕ್ಕಳಿಗೆ ತಮ್ಮ ಸ್ನೇಹಿತರಿಂದ ಭಯ ಹುಟ್ಟಿಸ್ತಕ್ಕಂಥ ಒಂದು ವರದಿಗಳು ಮಾಡಿದ್ದಾರೆ 22% ವಿದ್ಯಾರ್ಥಿಗಳು. ಮತ್ತು ಅವರನ್ನು ಅವರ ಸ್ನೇಹಿತರನ್ನೇ ಅವರನ್ನು ದೂಡಿರೋವಂಥದ್ದು ಅವ್ರಿಗೆ 24% ಇದೆ. ಮತ್ತು ಅವರ ಸ್ನೇಹಿತರು ಅವರನ್ನು ಅವರ ಸಾಮೂಹಿಕ ಚಟುವಟಿಕೆಗಳು ಅವ್ರನ್ನ ದೂರ ಇಟ್ಟಿರುವಂಥದ್ದು ಅದು 25%ರಷ್ಟಿದೆ. ಆಮೇಲೆ ಅವ್ರನ್ನ ಒಂದು ಅಪಹಾಸ್ಯ ಮಾಡುವಂಥದ್ದೇನಿದೆ, ಸ್ನೇಹಿತರು ನನ್ನ ಸ್ನೇಹಿತರು ನನ್ನನ್ನೇ ಅಪಹಾಸ್ಯ ಮಾಡಿದ್ದಾರೆ, ಆ ರೀತಿಯ ಒಂದು ಪ್ರಕರಣಗಳು 32% ವಿದ್ಯಾರ್ಥಿಗಳು ಅದನ್ನು ವರದಿ ಮಾಡಿದ್ದಾರೆ. ಮತ್ತು 32% ವಿದ್ಯಾರ್ಥಿಗಳು ಇತರ ವಿದ್ಯಾರ್ಥಿಗಳು ತಮ್ಮನ್ನು ಟೀಸ್ ಮಾಡಿದ್ದಾರೆ, ತಮ್ಮನ್ನು ಅವಹೇಳನ ಮಾಡಿದ್ದಾರೆ ಅನ್ನುವಂಥದ್ದೇನಿದೆ ಅದು. ಮತ್ತು ಆ್ಯಂಟಿ ಬುಲ್ಲಿಂಗ್ ಪಾಲಿಸಿ ಅಂದರೆ ಶಾಲೆಗಳಲ್ಲಿ ಎಷ್ಟು ಶಾಲೆಗಳಲ್ಲಿ ಆ್ಯಂಟಿ ಬುಲ್ಲಿಂಗ್ ಪಾಲಿಸಿ ಅಂದರೆ ತಮ್ಮ ಸ್ನೇಹಿತರು ಅವರನ್ನು ಗೋಳಿಕೊಳ್ತಕ್ಕಂಥದ್ದು ಅಥವಾ ರ್ಯಾಗಿಂಗ್ ಮಾಡುವಂಥದ್ದು ಎಷ್ಟು ಆ ಪಾಲಿಸಿ ಏನಿದೆ ಅದೆಷ್ಟು ಶಾಲೆಗಳಲ್ಲಿದೆ. ಮತ್ತು ಪೋಕ್ಸೋ ಚೈಲ್ಡ್ ಪ್ರೊಟೆಕ್ಷನ್ ಪಾಲಿಸಿ ಏನಿದೆ ಎಷ್ಟು ಶಾಲೆಗಳಲ್ಲಿದೆ. ಸೊ ಎಲ್ಲವುಗಳನ್ನು ಸಹ ಇದನ್ನು ಮಾಡಿದ್ದಾರೆ, ಕಂಡುಕೊಂಡಿದ್ದಾರೆ. ಈ ಎಲ್ಲ ಏನು ಕಡಿಮೆ ಇರೋದು ಹೇಳಿದ್ವಿ ಅವೆಲ್ಲವನ್ನೂ ಸಹ ನಾವು ಗಮನಿಸಬೇಕಾಗಿರುವಂಥದ್ದು. ಇಂಟರ್ನೆಟಲ್ಲಿ ಎಷ್ಟಿದೆ, ಟೆಕ್ನಾಲಜಿ ಯಾವ ರೀತಿಯಲ್ಲಿದೆ ಅನ್ನೋದ್ರ ಬಗ್ಗೆಯೂ ಸಹ ಇಲ್ಲಿ ಮಾಹಿತಿಯನ್ನು ಸಮೀಕ್ಷೆಯಲ್ಲಿ ಕಂಡುಕೊಂಡು ನೀಡಲಾಗಿದೆ. ಶಾಲೆಗಳಲ್ಲಿರ್ತಕ್ಕಂಥ ಒಂದು ಶಾಲಾ ಸೌಲಭ್ಯಗಳ ಬಗ್ಗೆಯೂ ಸಹ ಮಾಹಿತಿ ಇದೆ. ಮತ್ತು ಸೋಷಿಯಲ್ ಎಮೋಷ್ನಲ್ ಲರ್ನಿಂಗ್ ಬಗ್ಗೆಯೂ ಸಹ ಬಹಳ ಮುಖ್ಯವಾಗಿ ಇದ್ರ ಬಗ್ಗೆ ನಾವು ಗಮನ ಹರಿಸುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಸಹ ಅದನ್ನು ತಾವು ರಿಪೋರ್ಟಲ್ಲಿ ಗಮನಿಸ್ಬೋದು. ಮತ್ತು inclusiveness of school education at the school level, ಅಂದರೆ ಶಾಲಾ ಹಂತದಲ್ಲಿ ಒಂದು ಒಳಗೊಳ್ಳುವಿಕೆ ಏನಿದೆ ಅದು ಯಾವ ರೀತಿಯಲ್ಲಿದೆ ಅನ್ನೋದ್ರ ಬಗ್ಗೆಯೂ ಸಹ ಮಾಹಿತಿ ಇದೆ. ಅಂದರೆ ದೈಹಿಕವಾಗಿ ಸವಾಲುಗಳು ಹೊಂದಿರತಕ್ಕಂಥ ಮಕ್ಕಳಿಗೇನಿದೆ ಅವ್ರಿಗೆ ಬೇಕಾದಂಥ ಸಾಧನ ಸಲಕರಣೆಗಳಿದೆಯಾ ನೋಡ್ರಿ, ಬರೀ 34% ಮಕ್ಕಳಿಗೆ ಮಾತ್ರ ಇದೆ ಅಂತ SSCಯಲ್ಲಿ ಎಷ್ಟೊಂದು ನಾವು ಮಾಡಿದ್ದೀವಿ, ಆದರೂ ಸಹ ಇಲ್ಲಿ ಅದು ಭಾಳ ಕಡಿಮೆ ಬಂದಿದೆ ರಾಷ್ಟ್ರ ಹಂತದಲ್ಲಿದು. Special schools offering special accommodations for students with special needs, ಅದು ಸೊ ಈ ಸ್ಪೆಷಲ್ ನೀಡ್ಸ್ CWSN ಬಗ್ಗೆನೇ ಇಲ್ಲಿ ಹೆಚ್ಚು ಇದೆ. ಆಮೇಲೆ ಶಿಕ್ಷಕರಿಗೆ ಪ್ರೊಫೆಷನಲ್ ಡೆವಲಪ್ಮೆಂಟ್ ಬಗ್ಗೆ ಇರುವಂಥದ್ದು. ಈ ರೀತಿ ಈ ಅನೇಕ ವಿಷಯಗಳು ಈ ಒಂದು ವರದಿಯಲ್ಲಿದೆ. ಈ ವರದಿಯನ್ನು ರಾಷ್ಟ್ರ ಹಂತದ ವರದಿ ನಾನು ಚರ್ಚೆ ಮಾಡಿದ್ದೀನಿ. ತಾವುಗಳು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕನ್ನು ಕೊಟ್ಟಿದ್ದೀನಿ. ತಾವುಗಳು ಸಹ ನಾನು ಸ್ವಲ್ಪ ಮಟ್ಟಿಗೆ ಮಾತ್ರ ಈ ಒಂದು ವರದಿಯ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಬಯಸಿದ್ದೆ ಮತ್ತು ಅವುಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೀನಿ. ನೀವು ಇನ್ನೂ ಹೆಚ್ಚಿನ ವಿವರಗಳಿಗೆ ಈ ವರದಿಯನ್ನು ತಾವು ಗಮನಿಸಬೇಕು ಅಂತ ನಾನು ತಮ್ಮಲ್ಲಿ ಕೋರ್ಕೊಳ್ತಾ, ಆಲಿಸಿದ್ದಕ್ಕೆ, ಗಮನಿಸಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.